ಬ್ಯಾಂಕ್ ಪ್ರಗತಿಗೆ ಷೇರುದಾರರ ಸಹಕಾರ ಕಾರಣ ಖಜಾಂದೆ ತಾಳಿಕೋಟೆ. ಕಳೆದ ಎಂಬತ್ತೊಂಬತ್ತು ವರ್ಷಗಳಿಂದ ಯಶಸ್ವಿಯಾಗಿ ಮುನ್ನಡೆತಾ ಇರುವಂತಹ ಸಮುದಾಯದ ಪ್ರತಿಷ್ಠಿತ ಈ ಬ್ಯಾಂಕ್ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ರೂಪಾಯಿ ನಲವತ್ತೆರಡು ಪಾಯಿಂಟ್ ನಾಲ್ಕು ಐದು ಲಕ್ಷ ನಿವ್ವಳ ಲಾಭವನ್ನು ಗಳಿಸಿದೆ. ಇದಕ್ಕೆ ಆಡಳಿತ ಮಂಡಳಿ, ನಿರ್ದೇಶಕರ ಕಳಕಳಿ, ಗ್ರಾಹಕರ ಸಹಕಾರ ಮತ್ತು ಬ್ಯಾಂಕ್ ಸಿಬ್ಬಂದಿಗಳ ಪ್ರಾಮಾಣಿಕ ಸೇವೆ ಪ್ರಮುಖ ಕಾರಣವಾಗಿದೆ ಅಂತ ಬ್ಯಾಂಕ್ ಅಧ್ಯಕ್ಷ ಚಾಂದಾ ಹುಸೇನ್ ಖಜಾಂದೆ ಅವರು ಹೇಳಿದರು. ಪಟ್ಟಣದ ಈದ್ಗಾ ಶಾದಿ ಮಹಲ್ನಲ್ಲಿ ರವಿವಾರ ಹಮ್ಮಿಕೊಂಡಿದ್ದಂಥ ಬ್ಯಾಂಕ್ನ ಎಂಬತ್ತೊಂಬತ್ತನೇ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಈ ಬ್ಯಾಂಕ್ ಕೇವಲ ಒಂದು ಹಣಕಾಸಿನ ಸಂಸ್ಥೆಯಾಗಿರದೆ ಸಮುದಾಯದ ಆಧಾರ ಸ್ತಂಭವಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷದಲ್ಲಿ ಬ್ಯಾಂಕಿನ ಷೇರು ಬಂಡವಾಳ, ಸದಸ್ಯರ ಸಂಖ್ಯೆ, ಠೇವುಗಳ ಸಂಗ್ರಹ, ಸಾಲ ಹಾಗೂ ಮುಂಗಡಗಳು ವಿಸ್ತರಿಸಿದ್ದು, ಅನು ಅನುತ್ಪಾದಕ ಆಸ್ತಿಗಳ ಪ್ರಮಾಣ ಕೇವಲ ಶೇಕಡ ಎರಡರಷ್ಟಿದೆ. ಷೇರುದಾರರ ಪ್ರೋತ್ಸಾಹದೊಂದಿಗೆ ಲಾಭದಲ್ಲಿ ಸಾಗ್ತಾ ಇರುವಂತಹ ಈ ಬ್ಯಾಂಕ್ ಭವಿಷ್ಯದಲ್ಲಿ ಇನ್ನೂ ಹಲವಾರು ಸೌಲಭ್ಯಗಳನ್ನು ತನ್ನ ಗ್ರಾಹಕರಿಗೆ ಕೊಡಲು ಯೋಜನೆಯನ್ನ ರೂಪಿಸಿದೆ ಅಂತ ಹೇಳಿದರು. ನಿರ್ದೇಶಕರಾದ ಇಬ್ರಾಹಿಂ ಮನ್ಸೂರ್ ಹಾಗೂ ಮುನ್ನಾ ಅರ್ಜುಣಗಿ ಮಾತನಾಡಿ, ಎಂಬತ್ತೊಂಬತ್ತು ವರ್ಷಗಳಿಂದ ಮುನ್ನಡೀತಾ ಇರುವಂತಹ ಸಮುದಾಯದ ಈ ಪ್ರತಿಷ್ಠಿತ ಬ್ಯಾಂಕ್ ಇಂದು ಹೆಮ್ಮರವಾಗಿ ಬೆಳೆಯಲು ಇದರ ಸಂಸ್ಥಾಪಕ ಸದಸ್ಯರೇ ಕಾರಣ. ಅವರ ಪರಿಶ್ರಮ, ತ್ಯಾಗದ ಫಲವಾಗಿ ಇಂದು ಈ ಬ್ಯಾಂಕ್ ಹೆಮ್ಮರವಾಗಿ ಬೆಳೆಯಲು ಕಾರಣವಾಗಿದೆ ಅಂತ ತಿಳಿಸಿದರು. ಇದನ್ನ ಇನ್ನಷ್ಟು ಪ್ರಗತಿಯತ್ತ ತೆಗೆದುಕೊಂಡು ಹೋಗಲು ನಾವೆಲ್ಲರೂ ಪ್ರಯತ್ನವನ್ನ ಮಾಡಬೇಕಾಗಿದೆ. ಸಹಕಾರ ಸಂಘ ಸಂಸ್ಥೆಗಳು ಪರಸ್ಪರ ಸಹಕಾರದಿಂದ ನಡೆಯುತ್ತವೆ ಮತ್ತು ಸಾಲ ತೆಗೆದುಕೊಂಡವರು ಸಕಾಲಕ್ಕೆ ಸಾಲ ಮರುಪಾವತಿಸಲು ಪ್ರಯತ್ನಿಸಬೇಕು ಅಂತ ಹೇಳಿದರು. ಇನ್ನು ಬ್ಯಾಂಕಿನ ಬೆಳವಣಿಗೆ ಅಗತ್ಯವಾಗಿದೆ. ನೀವು ಕೊಟ್ಟ ಸಲಹೆಗಳನ್ನು ಆಡಳಿತ ಮಂಡಳಿ ಸಭೆಯಲ್ಲಿಟ್ಟು ಚರ್ಚೆಯನ್ನು ಮಾಡಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿದರು. ಇನ್ನು ವ್ಯವಸ್ಥಾಪಕ ಎಲ್ ಆರ್ ನಾಗೂರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಉಪಾಧ್ಯಕ್ಷ ರಫೀಕ್ ಬೇಪಾರಿ, ನಿರ್ದೇಶಕರಾದ ಮೆಹಬೂಬ್ ಕೆಂಬಾವಿ, ಫಯಾಜ್ ಉತ್ನಾಳ್, ಮೊಹಮ್ಮದ್ ಇಸ್ಮಾಯಿಲ್ ಮನಗೂಳಿ, ಸಿಕಂದರ ಬಾಷಾ ಡೋಣಿ, ದಾದಾಪೀರ್ ಚೌಧರಿ, ಮೊಹಮ್ಮದ್ ಶಫೀಕ್ ಇನಾಮದಾರ್, ಎಂಎ ಅರ್ಜುಣಗಿ, ಮೊಹಮ್ಮದ್ ಅಹಮದ್ ಅತ್ತಾರ್ ಮತ್ತು ಸಕೀನಾಬಿ ಲಾಹೋರಿ, ಮಾಜಾನಬಿ ಚನ್ನೂರು, ಸಿಬ್ಬಂದಿಗಳಾದ ಎಚ್ ಎಂ ಹಂಡೇಬಾಗ, ಟಿ ಎ ನಮಾಜಕಟ್ಟಿ ಮತ್ತು ಆರ್ ಕೆ ನಡುವಿನಮನಿ ಮತ್ತು S D Ranjanagi, S M Namajkatti ಮತ್ತು ಮತ್ತಿತರ ಒಂದು ಸಂದರ್ಭದಲ್ಲಿ ಲಾಹೋರಿ ಹಾಗೂ ಷೇರುದಾರರು ಭಾಗಿಯಾಗಿದ್ದರು. ವರದಿ ನಜೀರ್ ಜೋರಗಸ್ತಿ, ತಾಳಿಕೋಟೆ.
सहूलतें बहुत है, तो जो लोन लेने आती या तो एफ डी रखने आती उनके लिए सर्विस भी अच्छी है और जो है इंटरनेट का इंतजाम भी है और जो है काफ़ी जो है पार्ट सर्विस जो है हम सब बॉडी मेंबर्स मिलाकर जो है देने की कोशिश कर रहे हैं। और जनरल मीटिंग के अंदर आज दस तारीख दस आठ दो हज़ार पच्चीस आज जो जनरल मीटिंग रखा गया था, इसके अंदर भी जो है हमारे मुस्लिम कोऑपरेटिव बैंक के शेयर होल्डर्स ने कई हमना को जो है आ, उनका जो है डायरेक्शन हमना को दिए हैं, उसके ऊपर जो है गौर फ़क्र फिक्र करते हुए आने वाले दिनों में वो सब जो है हमें कोशिश करनी है। तर्क जो है वो जितने भी सवालात आज आए हैं उसके ऊपर जो है अमल करने की कोशिश जो है हमें करती बोल को मैं आज मीडिया के जरिए आप लोगों को बता रहा हूँ। अस्सलाम वालेकुम।
अपने दिल की गहराई में अल्लाह रब्बुल इज़्ज़त का शुक्र अदा करता हूँ, जिसने इस बैंक के ज़रिए अपने लोगों की खिदमत का मौका दिया। इस एनुअल फंक्शन में दो हज़ार चौबीस दो हज़ार पच्चीस से नवासी इयर्स मुकम्मल हो चुके हैं। आज का दिन हमारे लिए सिर्फ साल के हिसाब किताब का दिन नहीं है, बल्कि एक मंजिल तक पहुंचने का, शुक्रिया अदा करने का शुक्रिया अदा करने का दिन है। मैं सभी बोर्ड ऑफ मेंबर्स और तमाम शेयर होल्डर्स और स्टाफ, हमारे इज्जतदार मेहमानों का खैर मकदम करता हूँ, जो इस बैंक की तरक्की का हिस्सा रहे हैं। और आज की इस महफिल में मैं बैंक के फाउंडर जनाब मरहूम जनाब दादा हमारे खादर साहब खानजादे को भी याद करता हूँ, जिन्होंने इस बैंक की बुनियाद तिजारत पर नहीं बल्कि ईमानदारी, खिदमत और बराबरी के उसूलों पर रखी। न जाने कितने चेहरों पे मुस्कुराहट बन के छाए, न जाने कितने चेहरों पे मुस्कुराहट बन के छाए, वो मरहूम खादर साहब खानजादे हर दिल में समाए।
ಆಗ್ತಾ ಇದೆ. ಈ ಸರ್ವಸಾಧಾರಣ ಸಭೆಯೊಂದಿಗೆ ನಿಮ್ಮ ಅವಧಿ ಮುಕ್ತಾಯ ಆಗ್ತಾ ಇದೆ. ಈ ಒಂದು ಅವಧಿಯಲ್ಲಿ ನೀವು ಯಾವ ರೀತಿಯಾಗಿ ಬ್ಯಾಂಕಿನ ಒಂದು ಪ್ರಗತಿಗಾಗಿ, ಅಭಿವೃದ್ಧಿಗಾಗಿ ಪ್ರಯತ್ನ ಮಾಡಿದ್ರಿ? ನಿಮ್ಮ ಆಡಳಿತ ಮಂಡಳಿ, ನಿಮ್ಮ ಸಿಬ್ಬಂದಿಗಳು ಯಾವ ರೀತಿಯಿಂದ ಸಹಕಾರ ನಿಮಗೆ ಕೊಟ್ಟಿದ್ದಾರೆ, ಅದು ನಿಮಗೆ.
अस्सलाम वालेकुम वरहमतुल्लाहि वबरकातुहू। मैं सबसे पहले अल्लाह का शुक्र अदा करता हूँ कि मुस्लिम कोऑपरेटिव बैंक ने एटी नाइन ईयर्स तक पहुँच चुका है और इस साल जो प्रॉफिट है फोर्टी टू लाख तक पहुँच चुका है और हमारा जो नेट है N P A, gross N P A two percent रह गया है। और ये बार जो है डिविडेंड क्या है दस परसेंट देने दे रहे हैं। और उसके बाद क्या है बोले तो हमें बच्चों के लिए क्या है गिफ्ट वगैरह और उसके बाद क्या है जो ये परसेंटेज वगैरह लेस बच्चों के लिए, तो उनके क्या है थोड़ा इनामात का भी दिए गए।
ಕೋಆಪರೇಟಿವ್ ಬ್ಯಾಂಕಿನ ಎಂಬತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷ.
ವಹಿಸಿಕೊಂಡಿರುವ ಶ್ರೀಯುತ ಚಂದಾ ಹುಸೇನ್ ಖಾಂಜಾದಿಯವರೇ, ಉಪಾಧ್ಯಕ್ಷರಾಗಿರುವ ಶ್ರೀ ರಫೀಕ್ ವ್ಯಾಪಾರಿಯವರೇ ಹಾಗೂ ಸರ್ವ ಸದಸ್ಯರು, ಇಂದಿನ ಸರ್ವ ಸಾಧಾರಣ ಸಭೆಯ ಹಕ್ಕುದಾರರು, ಷೇರುದಾರರು ಅವರು ಕೇಳಿದ ಆನ್ಸರ್ಗೆ ತಾವು ಕ್ವಶನ್ಗೆ ತಾವು ಆನ್ಸರ್ ನೀಡೋದು ತಮ್ಮ ಕರ್ತವ್ಯ. ಆಡಳಿತ ಮಂಡಳಿಯಿಂದ ಸಿಬ್ಬಂದಿ ವರ್ಗಕ್ಕೆ ಅವರಿಗೆ ಅವ್ರು ಕೇಳ್ತಾರೆ ಕ್ವಶನ್, ಅದಕ್ಕಂದ್ರೆ ಅದರ ಬಗ್ಗೆ ಸ್ಪಷ್ಟನೆ ನೀಡಿದ್ರು. ಇದು ಇರುವುದೇ ಕ್ವಶನ್ ಆನ್ಸರ್ ಸಲುವಾಗಿ, ಬ್ಯಾಂಕಿನ ಅಭಿವೃದ್ಧಿ ಸಲುವಾಗಿ, ನಮ್ಮ ಸಮಾಜದ ಅಭಿವೃದ್ಧಿ ಸಲುವಾಗಿ ಇರುವುದೇ ಸರ್ವಸಾಧಾರಣ ಸಭೆಯ ಅರ್ಥನೇ ಇದು. ಈಗ ಆಡಳಿತ ಮಂಡಳಿಯವರಿಗೆ ನಾನು ಒಂದು ಕ್ವಶನ್ ಕೇಳಕ್ ಬಯಸ್ತೀನಿ. ಹೋದ ವರ್ಷ ನಾವು ಸೋಷಿಯಲ್ ವೆಲ್ಫೇರ್ ಫಂಡ್ ವತಿಯಿಂದ ಹಜರತ್ ಟಿಪ್ಪು ಸುಲ್ತಾನ್ ವೃತ್ತ ಅಭಿವೃದ್ಧಿಗೆ ತಮ್ಮ ಬ್ಯಾಂಕಿನ ವತಿಯಿಂದ ಏನಾದರೂ ಸಹಾಯ ಮತ್ತು ಸೌಕರ್ಯ ಮಾಡ್ರಿ ಅಂತ ಕೇಳಿದ್ವಿ. ತಾವು ಅದನ್ನ ನಾವು ಚರ್ಚೆ ಮಾಡಿ ತಮಗೆ ತಿಳಿಸ್ತೀವಿ ಅಂತ ಹೇಳಿದ್ರಿ. ಒಂದು ವರ್ಷ ಕಾಲ ಕಳೆಯಿತು, ಇನ್ನೂ ತನಕ ನಮ್ಮ ಕಮಿಟಿಯವರು ನಾವು ಕರೆದೂ ಇಲ್ಲ ಮತ್ತು ಅದರ ಬಗ್ಗೆ ಚರ್ಚೆನೂ ಮಾಡಿಲ್ಲ. ಒಂದು ಕ್ವಶನ್ ಇದು ಆಡಳಿತ ಮಂಡಳಿಯವರು ಹೇಳೋದು. ಎರಡನೇ, the Muslim cooperative bank ಒಂದು ಬೆಳೆಯುತ್ತಿರುವ ಬ್ಯಾಂಕ್ ಆಗಿದೆ. ಒಂದು ಆ ಬ್ಯಾಂಕಿನೊಳಗೆ ಹೋದ್ರೆ ಸಿಬ್ಬಂದಿಗಳ ಚೇರ್ ನೋಡಿದ್ರೆ ನಮಗೆ ನಾಚಿಕೆ ಆಗ್ತದೆ. ಆ, ಅಲ್ಲಿ ಬ್ಯಾಂಕಿನೊಳಗೆ ಯಾವ ರೀತಿ ಚೇರ್ ಅವರು ಎಲ್ಲ ಚೇರ್ ಅವು ಒಂದು ಹರಿದ ಏನದು ತಕಿಯ ಮುಂದೆ ಕೂತಿರ್ತಾರ. ಏನು ಕಸ್ಟಮರ್ ಬಂದ್ರೆ ಕನಿಷ್ಠ ಒಂದು ತಾಸಿನಿಂದ ಎರಡು ತಾಸು ತನಕ ಬ್ಯಾಂಕಿನಲ್ಲಿ ತಮ್ಮ ಕೆಲಸ ಆಗುತ್ತನ ಅಲ್ಲಿ ವೇಟ್ ಮಾಡಬೇಕಾಗ್ತದೆ. ಅದು ಒಂದು. ಇನ್ನೊಂದು ಏನಪ್ಪ ಅಂದ್ರೆ, the Muslim cooperative bank ವತಿಯಿಂದ ಅದು ಅರ್ಬನ್ ಬ್ಯಾಂಕ್ ಒಂದು ಬಸ್ ಸ್ಟ್ಯಾಂಡ್ ಹೆಂಗೆ ನಿರ್ಮಾಣ ಮಾಡ್ಯಾರ, ಅದೇ ರೀತಿ ತಾವು ಒಂದು ಟಿಪ್ಪು ಸರ್ಕಲ್ದಾಗ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ರೆ ನಮ್ಮ ಬ್ಯಾಂಕಿನ ಹೆಸರು ಸತತವಾಗಿ ಖಾಯಮಾಗಿರ್ತದೆ. ಇದ್ರ ಬಗ್ಗೆ ತಾವು ಚರ್ಚಿಸ್ರಿ. ಈಗ ನಾವು ಹೋದ ವರ್ಷ ಕ್ವಶನ್ ಕೇಳಿದಲ್ಲ, ಟಿಪ್ಪು ಸುಲ್ತಾನ್ ಅಭಿವೃದ್ಧಿ ಸಂಘಕ್ಕೆ ತಾವು ಏನಾದ್ರು ಕೊಡುಗೆ ಕೊಡ್ತೀನಿ ಅಂತ ಹೇಳಿದ್ರೆ, ಇನ್ನೂ ತನಕ ಒಂದು ವರ್ಷ ಆದ್ರೂ ಯಾಕೆ ನೀವು ಕೊಟ್ಟಿಲ್ಲ ಮತ್ತು ಯಾಕೆ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ? ಅದ್ರ ಬಗ್ಗೆ ಆಡಳಿತ ಮಂಡಳಿ ಅಧ್ಯಕ್ಷರು ಅಥವಾ ವಿಪಕ್ಷದ ನಾಯಕರಾದ ಶ್ರೀಯುತ ಇಬ್ರಾಹಿಂ ಮನ್ಸೂರ್ ಅವರು ಇಬ್ರು ಇಬ್ಬರು ನಮಗೆ ಇದ್ರ ಬಗ್ಗೆ ಕ್ವಶನ್ ಆನ್ಸರ್ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ.